Sir ನಮಸ್ತೆ.
ಸರ್ ನಮಸ್ತೆ.
ಸರ್ ನಿಮ್ಮ ಪರಿಚಯ?
ಸರ್ ನಮ್ಮ ಹೆಸರು ಮಂಜುನಾಥ್ ಅಂತ.
ಓಕೆ.
ನಾನು ಗೆಸ್ಟ್ ಆಗಿ ಕೆಲಸ ಮಾಡ್ಕೊಂಡಿದ್ದು, ಯಾಕೋ ಕೆಲಸ ಸರಿ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಹಸು ಸಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಹಸು ಸ್ವಲ್ಪ ನಮಗೆ ಕರು ಹಾಕಿದಾಗಿನಿಂದ ಸ್ವಲ್ಪ ಫ್ಯಾಟ್ ಬರ್ತಾ ಇಲ್ಲ. ಇದು ಫ್ಯಾಟ್ ಬರ್ತಾ ಇರೋದ್ರಿಂದ ಏನು ಮಾಡೋದಂತ ಟೆನ್ಷನ್ ಆಗ್ಬಿಟ್ಟಿತ್ತು.
ಓಕೆ. ಹ್ಞೂ ಹ್ಞೂ
ಆಮೇಲೆ ನಮ್ಮ ಫ್ರೆಂಡ್ ಒಬ್ರು ನಮಗೆ ಅಡ್ವೈಸ್ ಮಾಡಿದ್ರು, ಈ ಥರ ಗೋವರ್ಧನ ಹಿಟ್ ಪೌಡ್ರು ಐತೆ ನಮ್ಮದು ಸ್ಪೆಷಲ್ ಆಗೈತೆ, ಅದು ಮಾಡ್ರಿ ಅಂತಂದ್ರು.
ಹ್ಞೂ ಹ್ಞೂ ಓಕೆ.
ಇದು ನಾವು ಇನಿಷಿಯಲಿ ನಮ್ಮದು ಇದು ಫ್ಯಾಟ್ ಬಂದ್ಬಿಟ್ಟು one point nine nine eight to nine fat ಬರ್ತಾ ಇತ್ತು.
ಓಕೆ.
ಈ ಆ ಡೈರಿಯಲ್ಲೇ ತಗೊಂಡು ಹೋಗಕ್ಕೆ ನಮಗೂ ಬೇಜಾರು, ಏನು ಮಾಡೋದು ಈ ಥರ ಆಗ್ಬಿಟ್ಟೈತೆ ಅಂತ ಹೇಳಿ ನಮ್ಗೆ ಸಫರ್ ಆಗ್ಬಿಟ್ಟಿತ್ತು.
ಓಕೆ. ಓಕೆ.
ಆಮೇಲೆ ಇದಕ್ಕೆ ಮಾಡೋಣ ಅಂತ ನಮ್ಮ ಫ್ರೆಂಡ್ ಕೇಳಿದ್ರು, ಆಗಲಿ ಇದಕ್ಕೆ ಒಂದಕ್ಕೆ ಟೆಸ್ಟ್ ಮಾಡೋಣ ಅಂತ ಸ್ವಲ್ಪ ಸ್ವಲ್ಪ ಕುಟ್ಕೊಂಡ್ ಬಂದಿದ್ವಿ.
ಓಕೆ.
ಒಂದು ಒಂದು ಚೀಲದಲ್ಲಿ ಒಂದು ಕಾಲು ಭಾಗ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಈಗ ಮೊನ್ನೆ ಚೆಕ್ ಮಾಡಿದಾಗ, ಬುಧವಾರ ಚೆಕ್ ಇದು ಮಂಗಳವಾರ ಚೆಕ್ ಮಾಡಿದಾಗ ತ್ರೀ ಪಾಯಿಂಟ್ ಫೋರ್ ಬಂತು ಫ್ಯಾಟು.
ಓಕೆ.
ನಿನ್ನೆ ಚೆಕ್ ಮಾಡಿದಾಗ ಇದೇ ಇದಕ್ಕೆ ಫೈವ್ ಪಾಯಿಂಟ್ ತ್ರೀ ಬಂದಿದೆ ಸರ್. ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗ್ತೈತೆ. ನನಗೆ ಫುಲ್ ಖುಷಿ ಆಗ್ಬಿಟ್ಟೈತೆ.
ಓಕೆ.
ನಮ್ಮ ಊರವರೆಲ್ಲ ಇದು ಈ ಹಸುನೇ ರಿಜೆಕ್ಟ್ ಮಾಡ್ಬಿಟ್ಟಿದ್ರು.
ಓಕೆ.
ಆ ಥರದ್ದು ಇವಾಗ ನೋಡಿದ್ರೆ ಎಲ್ಲ ಇವಾಗ ಖುಷಿ ಪಡ್ತಾ, ಎಲ್ಲಿ ತಗೊಳ್ತಾ ಇದೆಯಾ, ಏನ್ ಮಾಡ್ತಾ ಇದೆಯಾ ಅಂತ ಇದ್ದಾರೆ. ನಾನು ಅಡ್ವೈಸ್ ಮಾಡ್ತಾ ಈ ಥರ ತಗೊಳ್ಳಿ. ಸೀನಾ ಒಂದ್ ನಿಮಿಷ ಸರಿ.
ಸೊ ನಮ್ಮ ಗೋವರ್ದಿನಿ ನ್ಯಾಚುರಲ್ ಫೀಡ್ ಏನಿದೆ ಅದು ಕೊಡೋದ್ರಿಂದ ಈಗ ಅದ್ರ ಜೊತೆಗೆ ಬೇರೆ ಏನಾದರೂ ಕೊಡ್ತಾ ಇದ್ದೀರಾ ಅಥವಾ ಅದನ್ನ ಮಾತ್ರನೇ ಕೊಟ್ಟಿದ್ದೀರಾ?
ಇಲ್ಲ, ಇದು initially one point nine eight ಬಂತಲ್ಲ ಫ್ಯಾಟು, ಇದನ್ನ ಟೆಸ್ಟ್ ಮಾಡ್ಬಿಡೋಣ ಆಗಲಿ. ಟೆಸ್ಟಿಂಗ್ ಟೆಸ್ಟ್ ಶಾಂಪಲ್ ತಗೊಂಡಿರೋದು ಇದು.
Okay, but you are completely happy with the result?
ಪಾಪ ಇದೇ ಗೊತ್ತಾಗುತ್ತಲ್ಲ ನಮಗೆ, ರಿಪೋರ್ಟ್ ಸಿಗ್ತೈತಲ್ಲ.
ಓಕೆ. ಓಕೆ, ಅಂದ್ರೆ ಈಗ ಅದನ್ನ ಪ್ರೀತಿಯಿಂದ ಹಸು ಕೂಡ ತಗೊಳ್ತಾ ಇದೆ, ಪ್ರೀತಿಯಿಂದ ತಿಂತಾ ಇದೆ.
ಹ್ಞೂ ಹಾಂ, ತಿನ್ನೋದ್ರಲ್ಲಿ ಏನು ಇದಿಲ್ಲ, ಚೆನ್ನಾಗೈತೆ, ತಗೊತೈತೆ, ರಿಸಲ್ಟ್ ಬರ್ತೈತಲ್ಲ ಸರ್ ಈಗ.
ಓಕೆ ಸರ್, ಹಾಗಾದ್ರೆ ನೇರ ಒನ್ ಲೈನಲ್ಲಿ ಹೇಳೋದಾದ್ರೆ ನಮ್ಮ ಗೋವರ್ದಿನಿ ಆ, ಉತ್ಕೃಷ್ಟ ಗೋವಿನ ಆಹಾರದ ಬಗ್ಗೆ ನೀವೇನ್ ಹೇಳ್ತೀರಾ?
Super,
Thank you sir, thank you very much.
welcome.